ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನ ನನ್ನ ಹತ್ರ ಕೇಳ್ತಾರೆ, ಆ ರತ್ನವನ್ನ ಧಾರಣೆ ಮಾಡುವ ವಿಧಾನಗಳು ಹೇಗೆ ಅಂತ, ಯಾವ ರೀತಿ ಧಾರಣೆ ಮಾಡಬೇಕು. ಸಾಕಷ್ಟು ಜನ ಮಾಡುವಂತಹ ದ ಮೊದಲ ತಪ್ಪುಗಳಲ್ಲಿ, ಆಯ್ಕೆಗಳಲ್ಲಿ ಒಂದು ತಪ್ಪಾದ್ರೆ ಧಾರಣೆಯಲ್ಲಿ ಮಾಡುವಂತಹ ತಪ್ಪುಗಳು. ಒಂದನೇದಾಗಿ, ನಿಮಗೆ ಯಾವ ಗ್ರಹಕ್ಕೆ ಆಗಿ ಬರುವಂತಹ ರತ್ನವನ್ನ ಆಯ್ಕೆ ಮಾಡಿದ ನಂತರ, ಬಹುಮುಖ್ಯವಾಗಿ ನೀವು ರತ್ನವನ್ನ ಮನೆಗೆ ತಗೊಂಡ್ಬಂದ ನಂತರ ಅದನ್ನು ನೀವು ಪೆಂಡೆಂಟ್ ಆಗಿ ಧರಿಸಿದ್ದೀರೋ ಅಥವಾ ನೀವು ಉಂಗುರವಾಗಿ ಧರಿಸಿದ್ದೀರೋ ಅದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು, ನಿಮ್ಮ ಚಾಯ್ಸ್, ಯಾವುದು ಬಳಸಿದ್ರು ಒಂದೇ. ಆದ್ರೆ ಪಂಚಗವ್ಯದಲ್ಲಿ ಫಸ್ಟು ಅದನ್ನ ಶುದ್ಧೀಕರಣಗೊಳಿಸ್ಕೊಳ್ಬೇಕು. ಎರಡನೇದಾಗಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಗಳು ನಿಮಗೆ ಗೊತ್ತಿರಬೇಕು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾನ ದಾನವನ್ನ ಮಾಡಬೇಕು, ಯಾವ ಗ್ರಹಕ್ಕೆ ಯಾವ ಧಾನ್ಯವನ್ನ ದಾನ ಮಾಡಬೇಕು ಅಂತ ಗೊತ್ತಿರಬೇಕು. ಬಹುಮುಖ್ಯವಾಗಿ ಮುಹೂರ್ತ ನೋಡಿರ್ಬೇಕು, ಯಾವ ಮುಹೂರ್ತದಲ್ಲಿ ನಾನು ಅದನ್ನ ಧಾರಣೆ ಮಾಡಬೇಕು. ನಾಲ್ಕು ಐದನೇದಾಗಿ ಯಾವ ದಿನದಲ್ಲಿ ಧಾರಣೆ ಮಾಡಬೇಕು ಅಂತ ಗೊತ್ತಿರಬೇಕು. ಇವೆಲ್ಲದಕ್ಕಿಂತ ಮುಂಚೆ ಆ ರತ್ನಕ್ಕೆ ಬಹುಮುಖ್ಯವಾಗಿ ನೀವು ತಗೊಂಡಂತಹ ವ್ಯಕ್ತಿಯು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿರಬೇಕು. ನಿಮ್ಮ ಹೆಸರಿನಲ್ಲಿ, ನಿಮ್ಮ ರಾಶಿ ನಕ್ಷತ್ರದಲ್ಲಿ ಆ ರತ್ನಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಆ ರತ್ನ ನಿಮಗೆ ಒಂದು ಶುಭ ಫಲವನ್ನ ಕೊಡಬಹುದು. ಸುಮ್ಮನೆ ಏನೋ ತಗೊಂಡ್ ಬಂದೆ, ಹಾಕಿದೀನಿ, ಮಾಡಿದೀನಿ ಅಂತ ಹೇಳಿದ್ರೆ ಅದರಲ್ಲಿ ಅಂತ ಲಾಭ ಸಿಗ್ಬು ಸಿಗುತ್ತೆ ಅಂತೇಳಿ ನನಗೆ ನಂಬಿಕೆ ಇಲ್ಲ. ಹಾಗಾಗಿ ಈ ರೀತಿಯಲ್ಲಿ ನಾನು ಕೊಡುವಂತ ಪ್ರೊಸೀಜರ್ ಇದೇ ರೀತಿ, ಈ ರೀತಿಲೇ ಕೊಟ್ಟಿರ್ತೀನಿ, ಈ ರೀತಿಲೇ ಧರಿಸಿ ಅಂತ ಹೇಳಿರ್ತೀನಿ, ಈ ರೀತಿಯಲ್ಲೇ ಮಂತ್ರ ಪಠನೆ ಮಾಡಿ ಅಂತ ನಾನು ಹೇಳ್ತೀನಿ. ಹಾಗಾಗಿ ಅವರು ಧರಿಸ್ತಾರೆ, ಅದರಲ್ಲಿ ಅದರ ಒಂದು ಯಶಸ್ಸನ್ನ ಅವರನ್ನು ಪಡಿತಾರೆ ಸ್ನೇಹಿತರೆ. ಹಾಗಾಗಿ ನೀವು ಇಂಥದ್ದೇನಾದ್ರು ತಪ್ಪುಗಳನ್ನು ಮಾಡಿದ್ರೆ ಕೂಡಲೇ ನನ್ನನ್ನು ಸಂಪರ್ಕಿಸಿ, ನಾನು ನಿಮ್ಗೆ ಅದರಷ್ಟು ಮಾರ್ಗ ಮಾರ್ಗದರ್ಶನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.